ರಾಜ್ಯ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಅವರು ಇದು ಬಜೆಟ್ ಮಂಡನೆಗೆ ಹಣವಿಲ್ಲದ ದಿವಾಳಿ ಸರ್ಕಾರ ಅಂತ ವ್ಯಂಗ್ಯವಾಡಿದ್ದಾರೆ. ಹೌದು, ರಾಜ್ಯ ಸರ್ಕಾರದ ವಿರುದ್ಧ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಅವರು ವಾಗ್ದಾಳಿ ಮುಂದುವರೆಸಿದ್ದಾರೆ. ತಾಲೂಕಿನ ಸಿಎಸ್ಪುರ ಹೋಬಳಿ ಜನ್ನೇನಹಳ್ಳಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಮನೆ ಮನೆಗೆ ನಳ ಸಂಪರ್ಕ ಯೋಜನೆಯ ಏಳು ಗ್ರಾಮದ ಒಟ್ಟು ನಾಲ್ಕು ಕೋಟಿ ರೂಪಾಯಿಗಳ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಇವತ್ತು ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ J J M Jal Jeevan Mission ಏನಿದೆ, ಬೋರಪ್ನಲ್ಲಿ ಬೋರಂಪಾಳ್ಯ ಚಾನಲ್ ತೊಂಬತ್ತೊಂಬತ್ತು ಲಕ್ಷ, ಬೆನ್ಕಂಗೊಂದಿ ಅರವತ್ನಾಲ್ಕು, ಸಿ ಎಸ್ ಪುರ ಎ ಕೆ ಕಾಲೋನಿ ತೊಂಬತ್ತೊಂಬತ್ತು, ಅವೇರಳ್ಳಿ ಬಡಾವಣೆ ಎಂಬತ್ತು, ಅವೇರಳ್ಳಿ ಹೊಸಳ್ಳಿ ಅರವತ್ತೈದು, ಕರಿಯಣ್ಣಪಾಳ್ಯ ಅರವತ್ತೊಂದು, ತಪ್ತಿಬೀಳು ಚಿಕ್ಕಚಂಗಾವಿ ಅರವತ್ತೇಳು, ಒಟ್ಟಿಗೆ ನಾಲ್ಕು ಕೋಟಿ ಅಲ್ಲ, ನಾಲ್ಕು ಕೋಟಿ ರೂಪಾಯಿ ಜೆ ಜೆ ಎಮ್ ಕಾರ್ಯಕ್ರಮನ ಪೂಜೆ ಮಾಡ್ತಾಯಿದ್ದೀವಿ ಇವತ್ತು.
ಬೋರಂಪಾಳ್ಯ.
ಪ್ರತಿ ದಿವಸ ಮೂರು ನಾಲ್ಕು ಐದು ಮಾಡ್ತಾಯಿದ್ದೀನಿ. ಇನ್ನೂರ ತೊಂಬತ್ತೊಂಬತ್ತು ಗ್ರಾಮಕ್ಕೂ ಸಹ ಜೆ ಜೆ ಎಮ್ ಸ್ಯಾಂಕ್ಷನ್ ಮಾಡಿದ್ದೀವಿ. ಇದು
ಮುಂದಿನ ತಿಂಗಳಲ್ಲಿ ಬಜೆಟ್ ಮಂಡನೆಗೆ ಮುಂದಾದ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಹಣವಿಲ್ಲ, ಈಗಾಗಲೇ ಹಳಸಿದ ಗ್ಯಾರಂಟಿ ಯೋಜನೆಗೆ ಹಣ ಸಾಲ್ತಾ ಇಲ್ಲ ಅಂತ ಟೀಕೆ ಮಾಡಿದ್ರು. ಕೆಲವರಿಗೆ ಸಿಕ್ಕ ಗ್ಯಾರಂಟಿ ಯೋಜನೆಗಳು ಲೋಕಸಭಾ ಚುನಾವಣೆ ತನಕ ಮಾತ್ರ ನಡೆಯಲಿದೆ. ಇದೊಂದು ಬಿಟ್ಟು ಮತ್ತೊಂದು ಹೆಜ್ಜೆ ಹಿಡಿದ ಈ ಸರ್ಕಾರ ಜನ ವಿರೋಧಿ ಎನಿಸಿದೆ ಎಂದರು. ಇನ್ನು ತ್ರೇತಾಯುಗದ ರಾಮನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ನಮ್ಮ ದೇಶದ ಹೆಮ್ಮೆ ವಿಚಾರ. ಶ್ರೀರಾಮನ ಮೂಲ ವಿಗ್ರಹ ನಮ್ಮ ರಾಜ್ಯದ ಶಿಲ್ಪಿ ಕೆತ್ತಿರುವುದು ಕೂಡ ರಾಜ್ಯಕ್ಕೆ ಗೌರವ ಸಂದಂತಾಗಿದೆ ಎಂದರು.
ಎಲ್ಲ ಬೇಗ ಬೇಗ ಮಾಡ, ಎಲ್ಲ ಯಾಕೆ ಏನ್ ಬೇಡ ಬಿಡ,
ಅಣ್ಣ ಎಲ್ಲ ಅಣ್ಣ.
ಹಾ ನೋಡ್ರಿ, ಎಲ್ಲಾರು ಬರ್ತೀರಾ? ನಿಂಗ ಸರ್ ನಿಂತ್ಕೊಳ್ಳಿ.
ಬರ್ರಿ,
ರವಿನಾ ಬರ ಗಿಡಕ್ಕೆ
ಏಯ್ ಬರ್ರಿ,
ಸ್ವಲ್ಪ ಮುಂದಕ್ಕೆ ಬರಮ್ಮ.
ಎಲ್ಲ ಪೂಜೆರಪ್ಪ, ಇಲ್ಲ ನಾಲ್ಕು ನೀನೆ ಒಂದೆರಡು ಸಾಕು. ಪೂಜೆ ಮಾಡ್ತಾ ಇದ್ದಾನೆ ಎಲ್ಲ ಮಾಡ ಕೆಲಸ.
ಎಂ ಟಿ ಕೃಷ್ಣ ಭಂಡಾರ್ಗೆ, ಎಂ ಟಿ ಕೃಷ್ಣ ಭಂಡಾರ್ಗೆ, ಎಂ ಟಿ ಕೃಷ್ಣ ಭಂಡಾರ್ಗೆ.
ಅವೆಲ್ಲ ಬೇಡ ರೀ, ಸಮಸ್ಯೆ ಇಲ್ಲ ಅವೆಲ್ಲ.
ಸೊ ಅದು ಯಾವ ಬಡ್ಜೆಟ್ ನಡೆಯಪ್ಪ ಸುಮ್ಕೆ
ಇದೆ ಇದೆ.
ಗೃಹ ಸಚಿವರ ತವರು ಜಿಲ್ಲೆ
ತಲೆಕೆಟ್ಟು. ಸಿ ಏಳು ತಿಂಗಳಾಗಿದೆ ಅವ್ರಿಗೆ. ಅವ್ಯಾವ ಅಳಸ್ಲಾವಲ್ಲ ಅವರು ಗ್ಯಾರಂಟಿ, ಅದು ಬಿಟ್ಟು ಇನ್ನೇನು ಒಂದು ಹೆಜ್ಜೆನೂ ಮುಂದಕ್ಕೆ ಬಂದಿಲ್ಲ. ಇನ್ನೇನು ಬಜೆಟ್ ಮಂಡನೆ ಮಾಡ್ತಾರೆ ಅವರು? ಇವೆಲ್ಲ ಪಾರ್ಲಿಮೆಂಟ್ವರೆಗೂ ಇರ್ತವೆ, ಆಮೇಲೆ ಹೋಯ್ತವೆ. ಅದು ಅವರು ಕಾಯ್ಬೇಕು ನಾವು ಅಷ್ಟೇ, ಆಮೇಲೆ ಮಾತಾಡ್ಬೇಕು.
ಮತ್ತೆ ಏನು ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಜಿಲ್ಲೆಯಲ್ಲಿ ರಾಜಕಾರಣ ಹೊಸದಾಗಿ ಮತ್ತೆ ಗರಿಗೆದರಿದೆ. ಈ ಹಿಂದೆ ಮುದ್ದನ್ಮೇಗೌಡರು
ಹೊಸ ಎಲೆಕ್ಷನ್ ಬಂದಾಗ ಹೊಸ ಗರಿಗೆ ಎದುರಲೇಬೇಕಲ್ವಾ?
ಆದ್ರೆ ಮುದ್ದನ್ಮೇಗೌಡರು ಮತ್ತೆ ಪಕ್ಷಾಂತರ ಆಗಿದ್ದಾರೆ ಬಿಜೆಪಿ.
ಅದು ಅವ್ರ ವೈಯಕ್ತಿಕ ವಿಚಾರ.
ಯಾಕೆಂದ್ರೆ ನೀವೆಲ್ಲ ಇವತ್ತು ಅಲಯನ್ಸ್ ನಡೀತಾ ಇದೆ ಜೆ ಡಿ ಎಸ್ ಮತ್ತೆ
ನಾನು ಅವ್ರ ಸೀಗ ಅವ್ರ ವೈಯಕ್ತಿಕ ವಿಚಾರ ನಾನು ಮಾತಾಡಲ್ಲ. ರಾಜಕೀಯ ಎಲ್ಲಿ ಅಧಿಕಾರ ಸಿಗುತ್ತೆ ಅಲ್ಲಿ ನೆಲೆ ಕಾಣ್ಕೋಬೇಕಲ್ಲ, ನಾನು ಯಾಕೆ ಅದ್ರ ಬಗ್ಗೆ ಮಾತಾಡಲಿ ಅಲ್ವೇ? ಅವಶ್ಯ ಇದೆಯಾ?
ಅಂದ್ರೆ ಜಿಲ್ಲೆಯ ರಾಜಕಾರಣದ ದೃಷ್ಟಿಯಿಂದ, ಯಾಕೆಂದ್ರೆ ಬಿಜೆಪಿ
ಜಿಲ್ಲಾ ರಾಜಕಾರಣ ನಮ್ಮ ಪಕ್ಷ ಬಂದಾಗ, ನಮ್ಮ ಅಲೈನ್ಸ್ ಬಂದಾಗ ಮಾತಾಡೋಣ. ಅವ್ರು ಕಾಂಗ್ರೆಸ್ ಹೋಗಿ ಅಭ್ಯರ್ಥಿ ಆಗೋದು ನಾನು ಮಾತಾಡೋ ಅವಶ್ಯ ಇದೆಯಾ?
ಮತ್ತೆ ಜಿಲ್ಲೆಯಲ್ಲಿ ಯಾರಿಗೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ಪಕ್ಷದಿಂದ
ಅದಿನ್ನೂ ತೀರ್ಮಾನ ಮಾಡಿಲ್ವಲ್ಲ, ತೀರ್ಮಾನ ಮಾಡ್ತಾರೆ.
ಮತ್ತೆ ಇವತ್ತು ದೇಶದಲ್ಲಿ ಒಂದೊಳ್ಳೆ ಸಂಚಲನ ಮೂಡಿದೆ ಅಲ್ಲ.
ಶುರುವಾಗಿ ಐನೂರು ಸಾವಿರಾರು ವರ್ಷ ತ್ರೇತಾಯುಗದಲ್ಲಿ ರಾಮ ಹುಟ್ಟಿದ್ದು, ಈಗೆಲ್ಲ ಹಾಂ
ಆ ಇವತ್ತು ಮಂದಿರ ಉದ್ಘಾಟನೆ ಆಗ್ತಿದೆ, ಇದ್ರ ಬಗ್ಗೆ ಕೃಷ್ಣಪ್ಪ ಏನ್ ಹೇಳಿ?
ತುಂಬ ಸಂತೋಷ ಅಲ್ವಾ? ಭಾರತ ದೇಶದ ಇತಿಹಾಸದಲ್ಲಿ ತ್ರೇತಾಯುಗದಲ್ಲಿ ಹುಟ್ಟಿದಂಥ ಶ್ರೀರಾಮರೆಲ್ಲ ಇವತ್ತು ನಾವು ನೆನೀತೀವಿ. ಒಂದು ನೂರ ನಲವತ್ತೆರಡು ಕೋಟಿ ಜನ ಜಾತಿ ಮತವನ್ನು ಬದಿಗೊತ್ತಿ ನಾವೆಲ್ಲ ರಾಮನ ಭಕ್ತರೇ. ಹಾಗಾಗಿ ಅದು ಸಂಭ್ರಮದ ದಿವಸ, ಖುಷಿ ಪಡೋ ದಿವಸ, ನಾವೆಲ್ಲರೂ ಸಂತೋಷನ ಹಂಚ್ಕೋಬೇಕಷ್ಟೆ.
ಮತ್ತೆ ಇವತ್ತೇನಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥ ಮೂರ್ತಿ ಏನಿದೆ ಅದು ಅದ್ರ ಕಲ್ಲು ಮತ್ತೆ ಮೂರ್ತಿ ಕೆತ್ತದಂತವ್ರು ನಮ್ಮ karnataka ದವರೇ, ಅದರಲ್ಲೂ ಪಕ್ಕದ ಮೈಸೂರಿನವರೇ.
karnataka ದವ್ರೆ, ಮೈಸೂರಿನವ್ರೆ, ಹಾಂ ಹೆಮ್ಮೆ ಅಲ್ವಾ?
ಇದಕ್ಕೆ ಏನ್ ಹೇಳ್ತೀರಾ?
ಬ ಇದು ಶ್ರೀರಾಮರ ಏನು ನಾವು ಇಪ್ಪತ್ತೆರಡಕ್ಕೆ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ. karnataka ದ ಒಬ್ಬ ಶಿಲ್ಪಿ ಕೆತ್ತಿಗಿರ್ತಕ್ಕಂಥ ಒಂದು ಶಿಲೆ ಇಡೀ karnataka ದ ಆರೂವರೆ ಕೋಟಿ ಜನತೆ ಬಂದಂಥ ಗೌರವ ಅಂತ ನಾನು ಭಾವಿಸ್ತೇನೆ. ಅದು ಅವ್ರಿಗೆ ಯಾರು ನಮ್ಮ ಶಿಲ್ಪಿಗೆ ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ.
ಕಲ್ಲು ಕೂಡ karnataka.
ಹ್ಞೂ
ಲೋಕಸಭಾ ಸುಧಾರಣೆ ಚುನಾವಣೆ ಏನು ಏನು
ಮತ್ತೆ ಏನು
ತಾನೇ ಯಾರು ಕ್ಯಾಂಡಿಡೇಟ್ ಅಂದ್ರೆ ಸಿದ್ಧತೆ, ಇನ್ನೇನಿದೀಗ?
ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಇತ್ತೀಚೆಗೆ ರೌಡಿ ಆಕ್ಟಿವಿಟೀಸ್ ದೊಡ್ಡದಾಗ್ತಾ ಇದೆ.
ಹ್ಞೂ
ಏನು ಪೊಲೀಸ್ ಇಲಾಖೆ ವಿಫಲವಾಯ್ತಾ? ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಗೃಹ ಸಚಿವರು ಏನಾದರೂ?
ಎಲ್ಲಿ ರೌಡಿಸಮ್ ಆಗಿದೆ?
ತುಮಕೂರು ಜಿಲ್ಲೆಯಲ್ಲಿ ಸಾಕಷ್ಟು ರೌಡಿ ಚಟುವಟಿಕೆಗಳು, ಈಗಾಗಲೇ ಹನ್ನೆರಡು ಹನ್ನೆರಡು ಜನನ ತುರುವೇಕೆರೆ ಅಲ್ಲ ಸರ್, ಇಡೀ ಜಿಲ್ಲೆದು ಹೇಳ್ತಾ ಇರೋದು, ಇಡೀ ಜಿಲ್ಲೆಯಲ್ಲಿ ಮಾತಾಡ್ಬೋದು
ಎಲ್ಲವ್ರಿ ತುರುವೇಕೆರೆಯಲ್ಲಿ ಎಲ್ಲೂ ನಡೀತಾ ಇಲ್ವಲ್ಲಪ್ಪ? ನಾನು ನಮ್ಮ ತಾಲೂಕಿಂದ ಅಷ್ಟು ಕೇಳೋ ಮಿಕ್ಕಿದ್ ಬೇಡ.
ಅಲ್ಲ ಅಲ್ಲ ಯಾಕೆಂದ್ರೆ ಈ ಜಿಲ್ಲೆಯಲ್ಲಿ ನೀವೊಬ್ರು ಶಾಸಕರಿದ್ದೀರಿ, ಹಾಗಾಗಿ
ಕೃಷ್ಣಪ್ಪರು, ಯಾಕೆಂದ್ರೆ ಅವರು ಶಾಸಕರಿದ್ದೀರಿ.
ತುರುವೇಕೆರೆ ಕ್ಷೇತ್ರ ಶಾಸಕ, ಜಿಲ್ಲೆಗೆಲ್ಲ ಅಲ್ಲ.
ಅಲ್ಲ ಅಲ್ಲ ಜೆ ಡಿ
ಅಲ್ಲೆಲ್ಲಿ ಆಯಾ ಶಾಸಕರವ್ರು ಅವ್ರು ಮಾತಾಡ್ತಾರೆ.
ಅಲ್ಲ, ಕಾನೂನು ಸುವ್ಯವಸ್ಥೆ ಬಗ್ಗೆ ಹೇಳಿ.
ಹೇಳಿ.
ಕಾನೂನು ಸುವ್ಯವಸ್ಥೆ ಬಗ್ಗೆ ನನ್ನ ಕ್ಷೇತ್ರದ ಬಗ್ಗೆ ಮಾತಾಡ್ತೀನಿ. ಬೇರೆಯವರು ಅಲ್ಲಿ ಜನ ಶಾಸಕರು ಮಾಡಿದ್ರೆ ಅವ್ರು ಅವ್ರು ಮಾತಾಡ್ಕೊತಾರೆ, ನಾವ್ಯಾಕೆ ತಲೆ ಕೆಡ್ಸ್ಕೊಬೇಕು?